Vijay Attaje YouTube channel ಅಲ್ಲಿ ಚಿತ್ರೀಕರಣಕ್ಕೂ ಕೂಡ ಸ್ಪ್ರೇ ಬರಲಿ, ಸ್ಪ್ರೇ ಇಲ್ಲ, ಫಸ್ಟ್ ಏಡ್ ಬರ್ಡ್ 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 ಸ್ಪ್ರೇ ಬರ್ಡ್
ಓ ಯಶಸ್ವಿ.
ಆ ಕಮರ್ ಪರ್ ಪಕಡ್ ಕರ್ ಘಸೀಟ್ನೆ ಕಿ ಮೂರು ನಿಮಿಷಗಳ ಅವಧಿ ಬಾಕಿ ಇರುವ ವೇಳೆಯಲ್ಲಿ ಮತ್ತೆ ಒಮ್ಮೆ
ಯಂಗ್ ಬಾಯ್ಸ್ ಸವಣಾಲು ಆಯೋಜಿತ ಕಬಡ್ಡಿಯ ಕ್ಷಣ ಇಲ್ಲಿ ಆಸನ ನಾಸೀರ್. ಆ ಎಂತ ಡಿಫೆನ್ಸ್ ಇದು!
ಕದನಕ್ಕೆ ರಣಾಂಗಣ ಸಿದ್ಧವಾಗ್ತಾ ಇದೆ. ವಿಜಯ್ ವಿಜಯ್ ಅತ್ತಾಜೆ ಯೂಟ್ಯೂಬ್ ಚಾನಲ್ ಅಲ್ಲಿ ಚಿತ್ರೀಕರಣಕ್ಕೂ ಕೂಡ ರೆಡಿ ಆಗ್ತಾ ಇದೆ. ಐದು ಗಂಟೆ ಕಳೆದಿದೆ ಬೆಳಗಿನ ಜಾವ. ಇವತ್ತು ಭಾನುವಾರ, ಮಾರ್ಚ್ ತಿಂಗಳ ಎರಡನೇ ತಾರೀಕು. ಹೆಂಗೆಲ್ಲ ಟ್ಯಾಕಲ್ ಮಾಡಬಹುದು. ಮತ್ತೆ ಪಿಳ್ಯ ಟ್ವೆಂಟಿ ಫೋರ್ ಸೆವೆನ್ ದೊಡ್ಡ ಬಿಸಿಲು ಬರಲು ಮಾತ್ರ.
ಕೇಸರಿಗೆ ಫ್ರೆಂಡ್ಸ್ ಎರಡು ತಂಡಗಳು ಅಂಕಣ.
ನೋಡಿ, ತಂಡಗಳು ಬರ್ತಾ ಇವೆ. ನಮ್ಮ ಮುಖ್ಯ ತೀರ್ಪುಗಾರರು ಕರೆಯನ್ನು ನೀಡಿದ್ದಾರೆ. ಎಲ್ಲ ತೀರ್ಪುಗಾರರು ಅಂಕಣದ ಒಳಭಾಗ ಭಾಗಕ್ಕೆ ಬರುವಂತೆ ಕರೆ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಈ ಪಂದ್ಯಾವಳಿಯನ್ನ ನಿರ್ಣಯಿಸುವಂತಹ ಎಲ್ಲ ತೀರ್ಪುಗಾರ. ಈ ನಡುವೆಯೂ ಕೂಡ ನಮ್ಮ ಗ್ರಾಮ ಸೀಮಿತ ವಿಭಾಗದಲ್ಲಿ ಫೈನಲ್ಗೆ ತಲುಪಿದಂತಹ ತಂಡಗಳಿಗೆ ಶುಭಕಾಮನೆಗಳನ್ನು. ಜಾವು ಕೂಡ ಪೂರ್ಣ ಪ್ರಮಾಣದಲ್ಲಿ ಕಬಡ್ಡಿಯನ್ನ ಆಡಿದಂತಹ ಆಟಗಾರರ ಜೊತೆಯಲ್ಲಿ ನಮ್ಮ ಮಾತೆಯರನ್ನ ವಿಶೇಷವಾಗಿ ನಾವು ಗಮನಿಸಲೇಬೇಕಾಗಿದೆ. ಪೂರ್ಣ ರಾತ್ರಿಯಲ್ಲಿ ಕೂತ್ಕೊಂಡಿದ್ದ ಒಂದಷ್ಟು ಹೇಳದೆ ತಾಯಂದಿರಿಗೆ ಕೃತಜ್ಞತೆಗಳನ್ನು ಅರ್ಪಿಸ ನಾವು over to the middle team cap and ಯುವ ಕೇಸರಿಯೇ. ಐವತ್ತೈದು ಕಿಲೋ ವಿಭಾಗದ ಕಬಡ್ಡಿ ಪಂದ್ಯಾಟದ ದ್ವಿತೀಯ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳ ನಾಯಕರೇ, ನಿಮ್ಗ ಟಾಸ್ಗಾಗಿ ಕರೀತಾ ಇದ್ದಾರೆ. ಯುವ ಕೇಸರಿ ಎ ವಿರುದ್ಧವಾಗಿ ಎಸ್ ಜಿ ಕೆ ಸವಣಾಲು. ನಾಯಕರ ಟಾಸ್ಗಾಗಿ ಬನ್ನಿ. ಆಹಾ, ಬಂಗೇರ ಕಟ್ಟೆಯ ನಾಸೆ. ಆಹಾ, ಎರಡು ಕಡೆಗಳಲ್ಲಿ ಖಾತೆಗಳ ಆರಂಭ. ಇವಾಗ ನಮ್ಮ ಡಿಜಿಟಲ್ ಸ್ಕೋರ್ ಚುರುಕುಗೊಂಡಿದೆ. We are in the mega final match. Winner will get rupees ten thousand with lovely trophy. Kuppetty in action for just toughest team. Two teams are fighting each other for the mega final, for the winning, for the champ. Aha, ಅಟ್ಟಾಡಿಸಿ ಅಟ್ಟಾಡಿಸಿ ಕುಪ್ಪೆಟ್ಟಿ. ಬೋನಸ್.
ಒಂದು ಕಡೆ ನಾಸಿರ್, ಇನ್ನೊಂದು ಕಡೆ ನಾಸಿರ್. ನಾಸಿರ್ ದ್ವಯಗಳ ಆಟ. ಒಂದು ಬಂಗೇರಕಟ್ಟೆ, ಇನ್ನೊಂದು ಕುಪ್ಪೆಟ್ಟಿ.
ನಾಸೀರ್ ಸಮರದಲ್ಲಿ ಯಾರ ಶಿರವೇರಲಿದೆ ಟ್ರೋಫಿ?
ಆಹಾ, ಓರ್ವ ಸರ್ವಾಂಗೀಣ ಪ್ರತಿಭೆಯನ್ನ ನಿಮ್ಮ ಮುಂದೆ ಕಾಣ್ತಾ ಇದ್ದೇವೆ. ಶೂಟಿಂಗ್ ವಿಡಿಯೋಗ್ರಾಫರ್ ಆಗಿ, ಉದ್ಘೋಷಕರಾಗಿ, ಹಾಡುಗಾರರಾಗಿ, ಸಂಘಟಕರಾಗಿ Attaje.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ Vijay Attaje.
S, Vijay Attaje YouTube channel subscribe ಮಾಡಿ, ನಮ್ಮ ಕಲಾವಿದನನ್ನ ಪ್ರೋತ್ಸಾಹಿಸಿ. ಎರಡು ಎರಡು ಸಮಬಲದಲ್ಲಿ. दोनों टीम फिलहाल तो बराबरी पर है, टू टू। आ कमर पर पकड़कर घसीटने की प्रयास किया है। अब दो अंक का इशारा दे रहा है। कुप्पेट्टी को रोकना इतना आसान नहीं है। चार दो, ನಾಲ್ಕು ಎರಡರಲ್ಲಿ
ಫೈನಲ್ ಕದನದಲ್ಲಿ ನಾಸೀರ್ ಬಂಗೇರಕಟ್ಟೆ ಬಹಳಷ್ಟು ದಿನಗಳ ಬಳಿಕ ಕಬಡ್ಡಿ ಅಂಕಣಕ್ಕೆ ಮರಳಿ ತನ್ನ ಲಯ ಕಂಡುಕೊಳ್ಳುತ್ತಿರುವ ನಾಸೀರ್. ಆ ಎಂತ ಡಿಫೆನ್ಸ್ ಇದು!
ಬಲೆಗಳು ಗಟ್ಟಿಯಾಗಿದೆ ಜ್ಯೇಷ್ಠ. ಆಹಾ, ಟ್ಯಾಕಲ್ಗಳಾಗುವ ವೇಳೆಯಲ್ಲಿ ಜ್ಯೇಷ್ಠ ತಂಡದ ಮಾಲಕರ ಮುಖವನ್ನು ನೋಡಿ, ಆಹಾ, ಏನು ಉನ್ಮಾದ, ಏನು ಸಂತೋಷ. ಅಬ್ಬಾ.
ವಿಶೇಷ ಅಂದ್ರೆ ಈ ತಂಡದ ಖಾತೆಯಲ್ಲಿ ಅವರು ವರ್ಗವಾಗಿಸಿಕೊಂಡ ಬಳಿಕ ಈಗ ಇವರ ಉಪವಾಸವಿರುವ ಕಾರಣ ಐದುವರೆಗೆ ಹೋಗ್ತಾರೆ.
ಹಾ ಹಾ ಹಾ
ಹಾಗಾಗಿ ಖರ್ಚು ವೆಚ್ಚಗಳು ಸ್ವಲ್ಪ ಕಡಿಮೆ ಇರುತ್ತೆ ತಿಂಡಿ ತೀರ್ಥಗಳದ್ದು.
ಹಾ
ಹಾಗಾಗಿ
ಅತ್ತ ಬೈಯಕ್ ಲೆಪ್ಪಿರ.
ಸೊ ಸ್ಪರ್ಧೆಯ ಆರಂಭದಿಂದಲೇ ವಿಕ್ರಾಂತನ ದಾಳಿ.
ಸಿಕ್ಸ್ ಟು, ಆರು ಎರಡರಲ್ಲಿ. ಆ ಏನು ಫಾಲೋ, ಏನು ಪರ್ಸ್ಯೂ. ಯಾತಕ್ಕಾಗಿ ನಾಸಿರ್ ಅಮ್ಮಿ ಕುಪ್ಪೆಟ್ಟಿ ಇಷ್ಟೊಂದು ಪ್ರಚಾರದಲ್ಲಿದ್ದಾರೆ ಎಂಬುದಕ್ಕಾಗಿ ನಿದರ್ಶನವನ್ನ ಕಾಣಬಹುದಾಗಿದೆ. ರೈಡಿಂಗ್ ಆಗಿರಲಿ, ಡಿಫೆಂಡ್ ಆಗಿರಲಿ, ಓರ್ವ ಸರ್ವಾಂಗೀಣ ಶ್ರೇಷ್ಠ ಆಟಗಾರನಾಗಿ ಕುಪ್ಪೆಟ್ಟಿ. ಏಳು ಎರಡರಲ್ಲಿ ಜ್ಯೇಷ್ಠ ತಂಡ ಮುನ್ನಡೆಯನ್ನ ವೃದ್ಧಿಸಿಕೊಳ್ಳುತ್ತಾ ಇದ್ದಾರೆ.
ಕಿರಣ್ನಿಗೆ ಸಾಥ್ ನೀಡಲಾಗಿದೆ. ಆ ಅಮ್ಮಿಯ ಅದ್ಭುತವಾದ ಆಟದ ಜೊತೆಗೆ ಅಂತಿಮ ಆಟಗಾರ ಆಲೋಟಿನ ಮೂಲಕ ಪೂರ್ಣಾಂಕಗಳನ್ನು ದಾಖಲಿಸಿಕೊಳ್ತಾ ಇದೆ.
ಆರಂಭದಲ್ಲಿ ಜ್ಯೇಷ್ಠ ತಂಡ ಅದ್ಭುತವಾದಂತಹ ಪ್ರದರ್ಶನದೊಂದಿಗೆ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಫೈನಲ್ ಹಣಾಹಣಿ ಅಂತೂ ಬಹಳಷ್ಟು ರೋಮಾಂಚನಕಾರಿ ಆಗಬಹುದು ಎಂಬ ನಿರೀಕ್ಷೆಯಲ್ಲಿ ನಾವುಗಳಿದ್ದೇವೆ. ಇದು ಆರಂಭದ ಮುನ್ನಡೆ. ಆ
ಸೆಮಿಫೈನಲ್ ಒಂದು ರೀತಿಯಲ್ಲಿ ಬಹಳ ಹೋರಾಟವನ್ನು ಕಂಡಿತ್ತು. ನೋಡಿ, ಈ ಸ್ಪರ್ಧೆಯ ಬಳಿಕ ಒಂದು ತಂಡ ಒಳಾಂಗಣಕ್ಕೆ ಬರಲಿದೆ.
ಆ
ಅದು ಉತ್ತರ ಭಾರತದ ಆಟಗಾರರುಗಳು ಬರಲಿದ್ದಾರೆ.
ಆ
ಆ ಆ ಆಟಗಾರರುಗಳಲ್ಲಿ ಪ್ರಶಾಂತ್ ಎನ್ನುವಂತ ಪ್ರೋಸ್ಟಾರ್ ಇದ್ದಾರೆ.
ಆ ಆ ಆ
ಹಾಗಾಗಿ ಆ ತಂಡ ಮುಂದೆ ಅಂಕಣಕ್ಕೆ ಇಳಿಯಲಿದೆ.
ಆ ಐವತ್ತೈದರಲ್ಲಿ ಉತ್ತರ ಭಾರತ.
ಹೌದು,
ಹಾ
ಅದರ ವಿಶೇಷತೆಗಳು ಇಳಿದ ಬಳಿಕವೇ ನೀವು ಕಂಡಾಗ ಮಾತ್ರ ಗೊತ್ತಾಗುವಂಥದ್ದು.
ಎಲ್ಲ ಹಿಂದಿ ಮಾತನಾಡುವರು.
ಹೌದು, ಯಾರಿಗೂ ಹಿಂದಿ ಬರುವುದಿಲ್ಲ.
ಹಿಂದಿ ಮಾತನಾಡದ ಉತ್ತರ ಭಾರತೀಯ.
ಹೌದು, ಉತ್ತರ ಅದರಲ್ಲೇ ಇದೆ, ಹಾಗಾಗಿ ಉತ್ತರ ಭಾರತೀಯರು.
ಎಸ್ ಎಸ್ ಡಿ ಕೆ ಸವಣಾಲು ಮತ್ತು ಯುವ ಕೇಸರಿಗೆ ಐವತ್ತೈದು ವಿಭಾಗದ ಪಂದ್ಯದ ಎರಡನೇ ಸ್ಪರ್ಧೆಗಾಗಿ ಟಾಸಿಗಾಗಿ ಕರೆದಿದ್ದೇವೆ. ಪ್ರತಿಕ್ರಿಯೆ ಇಲ್ಲ. ಎಸ್ ಓರ್ವ ತಂಡ. ಹಲೋ ಯುವ ಕೇಸರಿಗೆ ಕ್ಯಾಪ್ಟನ್ ಬಲೆ ಅಣ್ಣ.
ಗೋಲಾದಗಳು ಕೆಜಿ ತಗಲುಲೆ ತಡಮಲ್ ಕೊಡಿಸಿ ಪ್ಲೇಯರ್ಸ್ ನಗ್ಲು. ಸ್ಪರ್ಧೆಯ ಕಣದಲ್ಲಿ ಹೋರಾಟದ ಮೂಲಕ ಅಂಕಣ ಪರಿಣಾಮ ಫೈನಲ್ ಕದನ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟ ಮುಂದುವರಿಯುತ್ತಾ ಇದೆ.
ಯುವ ಕೇಸರಿ ಬಣ ಎ ಬಿ ಸಿ ಮೂರು ತಂಡಗಳು ಹೆಸರನ್ನ ಕೊಟ್ಟಿವೆ.
ಎಸ್,
ಎ ತಂಡದ ನಾಯಕರನ್ನ ಕರೀತಾ ಇದ್ದಾವೆ. B S D K Savanal ನಿಮಗಾಗಿ ಕಾಯ್ತಾ ಇದ್ದಾರೆ ನಾಯಕ ನೋಡಿ.
ಸೊ ಮುಂದಕ್ಕೆ ಈ ಸ್ಪರ್ಧೆ ಮುಗಿದ ತಕ್ಷಣ ನಮ್ಮ ನವೀನ್ ಅವರೇ ಪ್ರಶಸ್ತಿ ವಿತರಣೆಗೆ ಅವುಗಳು ಸಿದ್ಧತೆಯನ್ನ ಮಾಡಿಕೊಳ್ಳಿ. ಅವರನ್ನ ಕಳಿಸಿಕೊಡುವ ಜವಾಬ್ದಾರಿ ನಮ್ಮದಾಗಿದೆ.
ತರ್ಟೀನ್ ಫೈವ್ ಯುವ ಕೇಸರಿ ಮರಳಬೇಕಾಗಿದೆ. ಪಂದ್ಯ ಯಾರು ಗೆಲ್ಲಲಿ ನಮಗೇಗೋ ರೋಚಕತೆ ಇರತಕ್ಕಂಥ ಸ್ಪರ್ಧೆ. ಸ್ವಲ್ಪ ಫಿಫ್ಟೀನ್ ಫೈವ್ ಚೇಸನ
ಅಕ್ಲ ಪ್ರತಿಭಟನೆ ಎಂಗ್ಲ ಪ್ರೈಸ್ ಕೊರ್ಲ ಎಂಗ್ಲ ಬೊಕ ಬೊಕ ಜನ ಸ್ಕ್ರೀನ್ ದಾಟಡ್ದು ಹಾಕುಜ
ಎಂಚನ
ಅಂದಪ್ಪ ಟೀಮ್ ಬುದರ್ದು.
ಹದಿನೈದು ಫಿಫ್ಟೀನ್ ಫೈವ್. ನೋಡಿ ಯುವ ಕೇಸರಿಗೆ ಉಪಚಾರ ಯುವ ಕೇಸರಿಗೆ ಒಂದು ಕಾಲ್ ಕೊರ್ಪುನ ಒಂದು ಇತಿಮಿತಿ ಉಂಟು ಅಣ್ಣ. ಓಲು ಎಸ್ ಡಿ ಕೆ ಸವಣಾಲು ಕಾತೊಂದು ಯುವ ಕೇಸರಿಗೆ ಅಂಡರ್ ಫಿಫ್ಟಿ ಕೆಜಿ ಕ್ಯಾಪ್ಟನ್ ಬಲೆ.
ಎಸ್ ಡಿ ಕೆಯ ಒಂದೊಂದು ಆಟಗಾರರು ಕೂಡ ಬಹಳ ಅದ್ಭುತವಾದ ಕಬಡ್ಡಿ ತಾರೆಗಳು. ಆರಂಭದ ಅವಧಿಯಿಂದ ಸ್ಪಷ್ಟವಾದ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಜ್ಯೇಷ್ಠ ಫ್ರೆಂಡ್ಸ್ ಸವನಾಲು.
ಯುವ ಕೇಸರಿ ಎ ಟೀಮ್ ಏರ್ಲ ಜನಮೇ ಇದ್ದಾರ.
ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಕಾಯಕದಲ್ಲಿರುವಂತೆ
ಕ್ಯಾಪ್ಟನ್ ಬೋಲೆಣ್ಣ, ಕ್ಯಾಪ್ಟನ್ ಬನ್ನಿ. ಯುವ ಕೇಸರಿ ಸವಣಾಲು ಎ
ರಾಜೇಶ್ ಭಟ್ಟನ ಮಗನ ಪುದರಿಂಚ
ವಾ ಟೀಮ್ ಆದ ಜನ ಅಲ್ಲ.
ಫೈನಲ್ ಕದನದ ಅವಧಿಯಲ್ಲಿ ನಾವಿದ್ದೇವೆ ಬಂಧುಗಳೇ. ಪ್ರೀತಮ್ ಶೆಟ್ಟಿ ಚಿನ್ಮಯಗೌಡ ಅವರ ಸ್ಮರಣಾರ್ಥ ಆಯೋಜನೆಯಾಗಿರುವ ಯಂಗ್ ಬಾಯ್ಸ್ ಸವನಾಲು ಆಯೋಜಿತ ಕಬಡ್ಡಿಯ ಕ್ಷಣ ಇಲ್ಲಿ ಆಸನ ಪ್ರಯತ್ನ ಸಫಲವಾಗಲಿಲ್ಲ. ಎದುರಾಳಿಯ ದಾಳಿಗಾರ ನಾಸೀರ್ ಮರಳುವ ಹಾದಿ.
ಹಾಫ್ ಟೈಮ್ ಸ್ಪ್ರೇ ಕರ್ಲಿ, ಸ್ಪ್ರೇ ಸ್ಪ್ರೇ ಕೈ ನೋವಾಗ್ತಾ ಇದೆ ನಾಸರಿಗೆ. ಸ್ಪ್ರೇ ಬರ್ಲಿ, ಸ್ಪ್ರೇ ಇಲ್ಲ, ಫಸ್ಟ್ ಏಡ್ ಬರಡು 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 ಸ್ಪ್ರೇ ಬರಡು.
ಸ್ಪರ್ಧೆಯ ದ್ವಿತೀಯ ಅವಧಿಯ ಆರಂಭ ಹದಿನೇಳು ಆರರಲ್ಲಿ ಜ್ಯೇಷ್ಠ ಮುನ್ನಡೆಯಲ್ಲಿದೆ ಸವನಾಲು. ವಿನೋದ್ ಆಳ್ವ ಅವರ ಪ್ರಾಯೋಜಿತ ತಂಡ ಪ್ರಸ್ತುತ ಫೈನಲ್ ಕದನದ ಚಾಂಪಿಯನ್ ಪಟ್ಟವನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ದೃಢ ವಿಶ್ವಾಸದ ಮುಂದುವರಿದ ಭಾಗವಾಗಿದೆ.
ಅತ್ತಾಜ್ ಅವರೇ ಕ್ಯಾಪ್ಟನ್ ಬತ್ ಬತ್ ಕಾತ ಅದು ಬೇಜಾರು ಅದು ಕುಳ್ಳಿ ಉಂತುದ್ದು ಸಾಕಣ್ಣರೆ.
ಹೇಳಿ. ಇಂಚಿನೊಂದು ಬೇಜಾರು ಇರಲಿ ಕೊರ್ರಬಲ್ಲ. ಹ್ಮ್
ಸೊ ನಾವು ಈ ಮ್ಯಾಚ್ ಮುಗಿಬಿಟ್ಟಿಗೆನೆ ಈ ವಿಭಾಗದ air best raider, air defender, air allrounder ಮೂಜೆ ಪ್ರೈಸ್ ಅತ್ತೆ ಕೊಡೋಣ.
ಹಾ, ಆಮೇಲೆ ಇಚ್ಚಿದ್ಕೊಳ್ಳೊಂದು ಬರೆದ ಅದಿಪ್ಪು.
ಸೆವೆಂಟೀನ್ ಸೆವೆನ್ ನಿರೀಕ್ಷಿತ ಹೋರಾಟ ಕಾಣಿಸ್ತಾ ಇಲ್ಲ. ಹತ್ತು ಅಂಕಗಳ ಅಂತರದಲ್ಲಿದೆ ಜ್ಯೇಷ್ಠ.
ಸ್ಪರ್ಧೆಯ ಕಣದಲ್ಲಿ ಮುಂದುವರಿದ್ದಾರೆ ವಿಕ್ರಾಂತ. ದಾಳಿಯಲ್ಲಿ ವಿಕ್ರಾಂತ ವೀರೋಚಿತ ಹೋರಾಟಗಳಲ್ಲಿ ಗುರುತಿಸಿಕೊಳ್ಳಬಲ್ಲ ಆಟಗಾರ. ಪ್ರತಿದಾಳಿ ಅವಕಾಶಗಳಲ್ಲಿ ಸ್ಪರ್ಧೆ ಇದೆ.
ನೋಡಿ, ಅಂತಿಮ ಐದು ನಿಮಿಷಗಳ ಕರೆ ಕೊಡುವ ಮೊದಲು ಟಾಸ್ ಹಾಕ್ಲಿಲ್ಲ ಅಂದ್ರೆ ಮತ್ತೆ ಆಗ್ಬೇಡಿ. ಯುವ ಕೇಸರಿ ಸವಣಾಲು ಈ ತಂಡವನ್ನ ನಿರಂತರವಾಗಿ ಕರೀತಾ ಇದ್ದಾವೆ.
ಅಲ್ಲ, ನನ್ನ ಲೆಕ್ಕಾಚಾರಗಳ ಪ್ರಕಾರ ಎಸ್ ಡಿ ಕೆ ತಂಡದ ಆಟಗಾರರು ನೋಡಿ ಹೆದರಿದ್ರ ಯುವಕೇಸರಿ ಸಿ ತಂಡದ ಆಟಗಾರರು.
ಸಿ ಅಲ್ಲ, ಎ ಎ ಎ
ಹಾಗೆ
ಯುವ ಕೇಸರಿ ಒಂದು ಟಾಸ್ ಮಾಡ್ರೆ ಬಲೆ ಅಣ್ಣ ಬಕ್ಕ ನಮ್ಮ ತೀರ್ಮಾನ ಮಲ್ಪುಗ
ಐಫೋನ್ ಇದ್ರೆ ಗೊತ್ತೇ.
ಇತ್ತನೆ ಕೊರ್ಪ ಕೊರಿಯರನೆ ಬ್ಯಾಂಗ್ಳೂರ್ ಬೈದಿತ್ತು.
ಧರ್ಮಸ್ಥಳದಲ್ಲಿ ಯಾರು ಬೊಬ್ಬೆ, ಸವನಾಲಿನಲ್ಲಿ ಇಂದ್ರ ಗೊಬ್ಬೆ.
S, seventeen seven. ಆಹಾ,
ಆ ನಿಜಾಮ, ಇದು ಸತ್ಯಕ್ಕೆ ಸಂದ ಜಯ. ಎಂತ ಡಿಸಿಷನ್ ನಿಜಾಮನದು.
S, do or die.
ಆಡ
Seventeen eight.
ದಾಳಿಯಲ್ಲಿ ಇಲಿಯಾಸ್ ಸಮರ್ಪಕವಾಗಿರುವ ಹೆಜ್ಜೆಯಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ. ಹದಿನೇಳು ಎಂಟರಲ್ಲಿ ಪಂದ್ಯ. ನಯನ ಮನೋಹರ ನವಾಜ.
ಅಪ್ಪ ಅಪ್ಪ, ಇದು ಅತ್ಯಂತ ಅನಿವಾರ್ಯ ಘಟ್ಟದಲ್ಲಿ ಬಂದಿರತಕ್ಕಂಥ ಡಿಫೆನ್ಸ್. ಹದಿನೇಳು ಒಂಬತ್ತರಲ್ಲಿ ಅಂತರ ಎಂಟು ಅಂಕಗಳಾಗಿವೆ ವೀಕ್ಷಕರ. ಇದು ಫೈನಲ್ ಕದನದ ದ್ವಿತೀಯ ಅವಧಿಯಲ್ಲಿ ಟಾಸ್ ಮಾಡ್ಯಾರ.
ಓಹೋ, ಯಶಸ್ವಿ ಆಟ, ಮರಳಿದಂತಹ ಪ್ರತಿಭಾನ್ವಿತ.
ದ್ವಿತೀಯ ಅವಧಿಯಲ್ಲಿ ತಿರುಗೇಟನ್ನ ನೀಡಿದ ಇದ್ದಾರೆ ಯುವ ಕೇಸರಿ.
ಏನ ಏಪ ಇನಿಯ ಗೊಬ್ಬರಜ್ಜ ಎಸ್ ಡಿ ಗೇಟ್ ಗೊಬ್ಬದೊಲೆತ ಎಸ್ ಡಿ ಗೇಟ್ ಗೊಬ್ಬದೊಲೆತ ಏಪ.
ಇವೆಲ್ಲ ಮುಗಿದಿಸಿ ಪಾಪ ಎಸ್ ಡಿ ಕೆ ಜವಾನ್
ಮರಳಿದ ವೇಗದ ಜೊತೆಗೆ ಅಂಕಣದಲ್ಲಿ ಅಂತರ ಪರಿಣಾಮ ಸೂಪರ್ ಆಗಿದೆ. ಲಾಸ್ಟ್ ಮಂಗೇರಿ ದಾಳಿಯಲ್ಲಿ
ಒಂದು ಲಾಂಗ್ ಪಡೆದು ಸಾಧ್ಯವಾದಲ್ಲಿ ಪಂದ್ಯ ಮತ್ತೊಮ್ಮೆ ರೋಚಕ.
ಓಹೋ, ನಿಯಾಸನ ಪ್ರಯತ್ನ ವ್ಯರ್ಥವಾಗಿದೆ. ಮಲ್ಟಿಪಲ್ ಅಂಕ ಬಂದಿದೆ ಕೇಸರಿ ಸವಾಲಿನ ಅಂಕಣದಲ್ಲಿ.
ಆಹಾ, ಏನು ಪಂದ್ಯ! ಹದಿನೆಂಟು ಹದಿಮೂರರಲ್ಲಿ.
ಏಯ್ಟೀನ್ thirty ಅಂತರ ಐದು.
Eighteen thirty.
ಬಂಗೇರ ಕಟ್ಟೆಯ ಬಂಗಾರದ ಬೇಟೆ ನಾಸಿರ. ಪಂದ್ಯ.
Sixteen eighteen, ಹದಿನಾರು ಹದಿನೆಂಟು, ಅಂತರ ಎರಡು ಅಂಕಗಳಾಗಿವೆ. ಹೆಂಗೆ ಫೈನಲ್ ಆಗಬೇಕು? Eighteen sixteen. Winner will be become the champion now. Wait and see. We have the second half. We have the second half of this final match.
S, ಕಣದಲ್ಲಿ ನಾಸಿರ. ಹದಿನೆಂಟು ಹದಿನಾರು, ಎರಡು ಅಂಕಗಳ ಅಂತರ. ಪಂದ್ಯದ ಪ್ರತಿದಾಳಿಗಳ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ಸ್ಪರ್ಧೆ ಸವಾಲೊಡ್ಡುತ್ತಾ ಇದೆ. Last five minutes.
Last five minutes, sir. Toss ಮಾಡಿರ sir.
Eighteen sixteen ಅಲ್ಲಿ ನಾಸೀರ್ ಅಮ್ಮಿ ದಾಳಿಯ ಪ್ರತಿದಾಳಿಗಳನ್ನು ಮಾಡಬಲ್ಲ ಆಟಗಾರ. ಪಂದ್ಯದ ಚಿತ್ರಣ ಪರಿಣಾಮಕಾರಿ ಹೆಜ್ಜೆಯಲ್ಲಿದೆ. ಅವಕಾಶಗಳನ್ನು ಪಡೆದುಕೊಳ್ಳಬಲ್ಲ ನಾಸಿರ. ನವಾಜ, ಪ್ರಯತ್ನ ವ್ಯರ್ಥ. Single point. ದಾಳಿಯಲ್ಲಿ ವಿಕ್ರಾಂತ. ಸಮರಾಂಕಣದ ಪ್ರತಿದಾಳಿಗಳ ಅವಕಾಶಗಳ ಮೂಲಕ ಸ್ಪರ್ಧೆಯ ಕಣದಲ್ಲಿ ಹೋರಾಟವಿದೆ. ಡಿಫೆನ್ಸ್ ನಲ್ಲಿ ಅಂಕಗಳನ್ನು ಗಳಿಸಿಕೊಳ್ಳಲೇಬೇಕು. ಓಹೋ, ಜಂಪ್ ಮೂಲಕ ಪಾರಾಗುವ ಪ್ರಯತ್ನವಾಗಿತ್ತು. ಡಿಫೆನ್ಸ್ ನಲ್ಲಿರುವ ಆಟಗಾರರಲ್ಲಿ ಅವಕಾಶ, ಸ್ಪಷ್ಟವಾದ ನಿರೀಕ್ಷೆಗಳನ್ನು ಮುಂದುವರಿಸಿಕೊಳ್ಳಬಲ್ಲ ಆಟಗಾರರು. ಯಶಸ್ವಿ ಹೆಜ್ಜೆ, ಬೋನಸ್ ಗಳಿಕೆಯಾಗಿದೆ. Nineteen
Last four minutes. ಅಂತಿಮ ನಾಲ್ಕು ನಿಮಿಷಗಳಲ್ಲಿ ಅಂತರ ಎರಡೇ ಎರಡು ಅಂಕಗಳು. Nineteen seventeen Kuppetty twenty seventeen, ಇಪ್ಪತ್ತು ಹದಿನೇಳರಲ್ಲಿ, ಇಪ್ಪತ್ತ ಒಂದು ಹದಿನೇಳರಲ್ಲಿ,
ಏಕಾಂಗಿಯಾಗಿ ನಶತ್.
ಇಪ್ಪತ್ತ ಒಂದು ಹದಿನೇಳರಲ್ಲಿ ನಾಲ್ಕೇ ನಾಲ್ಕು ಅಂಕಗಳ ಅಂತರದಲ್ಲಿ ಪಂದ್ಯ. ಯುವಕೇಸರಿ ಸವಣಾಲು ವಿರುದ್ಧವಾಗಿ ಜ್ಯೇಷ್ಠ ಮುನ್ನಡೆ.
ಅಣ್ಣ ಅಣ್ಣ, ಸ್ಕೇಲ್ ತಯಾರು ಮಾಡ್ಕೊಳಲ್ಪ. ಸ್ಕೇಲ್ ತಯಾರು ಮಾಡ್ತಾರೆ. ಏನ್ ಮಾಡ್ತಾರೆ? ಸ್ಕೇಲ್ ಮಾಡ್ಬಾರ್ದು. ಮಗದ ಸ್ಕೇಲ್ ಮಾಡ್ತಾರೆ. ಏನಿಲ್ಲ, ಸ್ಕೇಲ್ ಮಾಡ್ಕೊಡ್ಸು.
Twenty one seventeen. Last three minutes, ಅಂತಿಮ ಮೂರು ನಿಮಿಷಗಳಲ್ಲಿ ಇಪ್ಪತ್ತ ಒಂದು ಹದಿನೇಳರಲ್ಲಿ ನಾಲ್ಕೇ ನಾಲ್ಕು ಅಂಕಗಳ ಅಂತರದಲ್ಲಿ ಮೂರು ನಿಮಿಷಗಳ ಅವಧಿ ಬಾಕಿ ಇರುವ ವೇಳೆಯಲ್ಲಿ ಮತ್ತೆ ಒಮ್ಮೆ
ಸ್ಪರ್ಧೆಯ ಮುಂದುವರಿದ ಅವಧಿಗಳ ಮೂಲಕ ಅಂಕಣ ಪರಿಣಾಮಕಾರಿ ಹೆಜ್ಜೆ ಪ್ರತಿದಾಳಿಗಳ ಮೂಲಕ ಆಟದ ಅವಕಾಶಗಳ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ಸ್ಪರ್ಧೆ.
ಲಾಸ್ಟ್ ಟೂ ಮಿನಿಟ್ಸ್, ಅಂತಿಮ ಎರಡು ನಿಮಿಷಗಳ ಅವಧಿ. ಐದು ಅಂಕಗಳ ಅಂತರದಲ್ಲಿ ಎರಡು ನಿಮಿಷಗಳಲ್ಲಿ ಥರ್ಡ್ ರೈಡ್.
Do or die. Third raid. ಮಾಡು ಇಲ್ಲವೇ ಮಡೆ. ನಾಸೀರ್ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆಗಿದೆ. ಅಂಕಣದಲ್ಲಿ ಅವಕಾಶವನ್ನ ಪಡೆಕೊಳ್ಳಬಲ್ಲ ನಮ್ಮಿ.
ಸೂಪರ್ ಟ್ಯಾಕಲ್ ಆದಲ್ಲಿ ಒಂದು ಅವಕಾಶವನ್ನು ತಳ್ಳಿ ತಳ್ಳ ತಳ್ಳಿ ಹಾಕುವಂತ ಇಲ್ಲ. Twenty two seventy.
ಆ ವೇಗಕ್ಕೆ ತಡೆಯಾಗುವವರಾರು?
ಇದು ಕುಪ್ಪೆಟ್ಟಿ ಅಮ್ಮಿ ಕಬಡ್ಡಿಗಾಗಿಯೇ ಬೆಳೆಸಿದಂತಹ ಶರೀರ. Twenty three seventy. ಯಾವ ಹೀಗೂ
Rolling escape.
Lovely Avanju eighteen twenty three.
ಈ ಪಂದ್ಯವನ್ನು ಈ ಪಂದ್ಯವನ್ನು ತನ್ನತ್ತ ವಾಲಿಸಿದ ತನ್ನ ಶತದಾಳಿಯಲ್ಲಿ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷದ ಸ್ಪರ್ಧೆ ಆರಂಭ ಆಗಿದೆ. ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಪಂದ್ಯ ಇಪ್ಪತ್ತ ಮೂರು ಹದಿನೆಂಟರಲ್ಲಿ ಔಪಚಾರಿಕತೆಯ ಇಪ್ಪತ್ನಾಲ್ಕು ಹದಿನೆಂಟರಲ್ಲಿ ಔಪಚಾರಿಕತೆಯ ಕ್ಷಣಗಳನ್ನು ಮುಗಿಸಿಕೊಳ್ಳುವ ಇರಾದೆಯಲ್ಲಿ ಸ್ಪರ್ಧೆ. ಪಂದ್ಯ ಮುಗಿಸುವ ವಿಶ್ವಾಸದಲ್ಲಿದೆ ಆಟಗಾರರು.
And now.
ಇದರೊಂದಿಗೆ ಫೈನಲ್ ಕದನ ಮುಕ್ತಾಯವನ್ನು ಕಾಣ್ತಾ ಇದೆ. ಫೈನಲ್ ನಲ್ಲಿ ಗೆಲುವನ್ನು ದಾಖಲಿಸಿಕೊಳ್ತಾ ಇದೆ ತಂಡ ಜ್ಯೇಷ್ಠ ಫ್ರೆಂಡ್ಸ್ ಸವಣಾಲು.